ಅವಾಗ ವೀಕ್ ಆಗಿದ್ದೆ, ಈಗ ಬಾಡಿ ಚೆನ್ನಾಗಿದೆ, ತೂಕ ಚೆನ್ನಾಗಿದೆ, ನಿದ್ರೆ ಚೆನ್ನಾಗಿ ಬರ್ತಾ ಇದೆ. ಪುನರ್ಜನ್ಮ ಅಲ್ಲ ಇದು ಹಾಸ್ಪಿಟಲ್, ಪುನರ್ಜನ್ಮ ಕೊಟ್ಟಂತೆ ನಮ್ಗೆ ಹಾಸ್ಪಿಟಲ್ ಇದು.
ಏನ್ ಮಾಡ್ಬೇಕು ಅನ್ನೋವಾಗ ದೇವ್ರ ದಾರಿ ಕೊಟ್ಟಿದ್ದಿಲ್ಲೇ ನಮ್ಗ, ಈ ದೇವಸ್ಥಾನ ತರ ನಮ್ಗ.
ಇಲ್ಲಿ ಜಾಸ್ತಿ ಇತ್ತು ಅವ್ರಿಗೆ ಗಾಯ, ಇವಾಗ ಅದು ಶ್ರಿಂಕ್ ಆಗಿದೆ. ಅಂದ್ರೆ ನಮಗೆ ಗೊತ್ತಾಗ್ತಾ ಇದೆ ವೂಂಡ್ ಆಗಿತ್ತು, ಅದು ಓಪನ್ ಆಗಿ ಇಲ್ಲಿಂದ ಲಿಕ್ವಿಡ್ ಫಾರ್ಮ್ ಬರೋದು, ಅದು ಈ ತರ ಲೀಕ್ ಆಗೋದು, ಬ್ಲಡ್ ಬರೋದು. ಇಲ್ಲಿ ತೋರಿಸಿದಾಗ ಇವಾಗ ಡಾಕ್ಟರ್ ಇದರಿಂದ ಕಮ್ಮಿ ಆಗಿದೆ.
ನಾನು ಊರ್ಗ್ ಹೋಗ್ತೀನಿ ಚಂದಾಗಾಗಿ ಅಂತ ನಂಬಿಕೆ ಇರಲಿಲ್ಲ. ಹಿಂಗೆ ಮಾತಾಡ್ತೀನಿ, ಹಿಂಗೆ ಕೂತಿದ್ದೀನಿ, ಓಡಾಡ್ತೀನಿ. ನಮಸ್ಕಾರ ಡಾಕ್ಟರ್, ನಿಮ್ಗೆಲ್ಲ ಆಸ್ಪತ್ರೆಗೆ ಬಂದಿದ್ದ ಮೇಲೆ ಆಯಿತು.
ನಮಸ್ತೆ ಮೇಡಮ್, ಪ್ರಶಾಂತ್ ಕುಮಾರ್, ಚಾಮರಾಜನಗರ. ನಮ್ಮ ಗ್ರ್ಯಾಂಡ್ ಫಾದರ್ ಚಿಕ್ಕವೀರಯ್ಯ ಅಂತ, 72. ಇದು ಒಂದು 6 ಮಂತ್ ಹಿಂದೆ ಅವರು ಕರೆಕ್ಟಾಗಿ ಊಟ ಮಾಡೋಕ್ಕಾಗ್ತಿರ್ಲಿಲ್ಲ, ಕೆಮ್ಮು ಜಾಸ್ತಿ, ಅತಿ ತೀರಾ ಸಣ್ಣ ಆದರು. ಬ್ಲಡ್ ಟೆಸ್ಟ್ ಮಾಡಿಸ್ಬಿಟ್ಟು ಇಲ್ಲೇ ಹಾಸ್ಪಿಟಲ್ ಇದು ಮಾಡಿದಾಗ ಮತ್ತೆ ಮೈಸೂರು ಹಾಸ್ಪಿಟಲ್ ಹೋಗಿ ಮಾಡಿದ ತೋರಿಸಿದಾಗ ಗೊತ್ತಾಯ್ತು ಕ್ಯಾನ್ಸರ್ ಗಂಟಿದೆ ಕುತ್ತಿಗೆ ಹತ್ರ ಅಂತ. ಸ್ಮೋಕಿಂಗ್ ಮಾಡೋದ್ರಿಂದ ಅಲ್ಲಿ ಗಂಟಲಲ್ಲಿ ಒಂದು ಚಿಕ್ಕದು ಗಡ್ಡೆ ಇದಾಗ್ಬಿಟ್ಟೈತೆ ಆ ಥರ. ಇದೇ ಫಸ್ಟ್ ಟೈಮ್ ಮೇಡಮ್. ಹಾಸ್ಪಿಟಲ್ಲಿ ಆಪರೇಷನ್ ಮಾಡಬೇಕು ಅಂತ ಹೇಳಿದ್ರು, ಬಟ್ ಅವ್ರಿಗೆ ಏಜ್ ಆಗೈತಲ್ಲ, ಅದರಿಂದ ಕ್ಯೂರಿಂಗ್ ಆಗಲ್ಲ ಅಂತ ಹೇಳಿದ್ರು. ಊಟ ತಿಂಡಿ ಒಂದ್ ಸ್ವಲ್ಪ ಕಷ್ಟ ಆಗುತ್ತೆ ಮೇಡಮ್. ಈ ಲಿಕ್ವಿಡ್ ಐಟಮ್ ಮತ್ತೆ ಅದೆಲ್ಲ ಸ್ಮೂತ್ ಆಗಿರೋ ಐಟಮ್ ತಿಂತಾರೆ. ಈ ಮುದ್ದೆ, ಅನ್ನ, ಚಪಾತಿ ಆ ಥರ ಐಟಮ್ ತಿನ್ನಕ್ಕಾಗಲ್ಲ. ಓಡಾಡ್ತಾರೆ, ಚೆನ್ನಾಗೇ ಓಡಾಡ್ತಾರೆ. ಜಾಸ್ತಿ ಪೇನ್ ಬಂದ್ರೆ ಆಗಲ್ಲ, ಸುಸ್ತಾಗಿ ಹೋಗೋದು. ಇಲ್ಲೇ ಕುತ್ತಿಗೆ ಹತ್ರ ಇಲ್ಲಿ ಇಲ್ಲ ಐತಲ್ಲ, ಊಟ ತಿಂಡಿ ಸೇರತಾನೆ ಇರ್ಲಿಲ್ಲ. 9 ವೀಕ್ಸ್ ಕೊಡ್ಸದ್ನು. ಮತ್ತೆ ಇದೇನಾಗುತ್ತೆ, ಊಟ ತಿಂಡಿ ಸೇರ್ನಿಲ್ವಲ್ಲ, ಅದನ್ನ ಡ್ರಾಪ್ ಮಾಡ್ಬೇಕು. ಇನ್ಸ್ಟಾಗ್ರಾಮ್ ಅದೇ ಟ್ರೀಟ್ಮೆಂಟ್ ಟ್ಯಾಬ್ಲೆಟ್ಸ್ ಇದು ಮಾಡ್ತಾರೆ, ಮತ್ತೆ ಬ್ಲಡ್ ಟೆಸ್ಟ್ಗೆ ಬರ್ದವ್ರೆ. ಬ್ಲಡ್ ಟೆಸ್ಟ್ ಮಾಡಿಸ್ಬಿಟ್ಟು ಇದು ಕಳಿಸ್ಬೇಕು ರಿಪೋರ್ಟು ಅಂತ ಹೇಳವ್ರೆ. Okay, thank you madam.